ಇಂಧನ ಇಲಾಖೆಯಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆರ್ತಾರೆ. ಈ ಅಪ್ರೆಂಟಿಸ್ ಹುದ್ದೆಗಳಿಗೆ ಯಾವ ಸ್ಟೇಟ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನೋಡ್ಬೋದು. ಇಲ್ಲಿ ತಮಿಳುನಾಡು, ಪುದುಚೇರಿ, ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಈ ಸ್ಟೇಟ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸ್ಟೇಟ್ದವ್ರು ಬಿಟ್ಟು ಉಳಿದಂಥ ಸ್ಟೇಟ್ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಕ್ಕೆ ಬರಂಗಿಲ್ಲ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ಬೋದು ಇಲ್ಲಿ ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ ಸ್ನೇಹಿತರೆ. ಡೈರೆಕ್ಟ್ ಇದರ ಅಪ್ಲೈ ಮೋಡ್ ಲಿಂಕನ್ನು ಡೈರೆಕ್ಟ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಈ ಪಿ ಡಿ ಎಫ್ ಕೂಡ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಕೆಟಗರೀಸ್ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನಮ್ಮ ಕರ್ನಾಟಕದವ್ರಿಗೆ ವೇಕೆನ್ಸಿಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಯಾವ ರೀತಿ ಎಷ್ಟೆಷ್ಟು ಪೋಸ್ಟ್ಗಳು ಪೋಸ್ಟ್ಗಳು ಖಾಲಿ ಅದಾವ ಅಂತ ನೋಡ್ಬೋದು. ಇಲ್ಲಿ ಟ್ರೇಡ್ ಅಪ್ರೆಂಟಿಸ್ ಫಿಟ್ಟರ್ ಮತ್ತು ಟ್ರೇಡ್ ಅಪ್ರೆಂಟಿಸ್ ಎಲೆಕ್ಟ್ರಿಷಿಯನ್ ಮತ್ತು ಟ್ರೇಡ್ ಅಪ್ರೆಂಟಿಸ್ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್, ಅದೇ ರೀತಿಯಾಗಿ trade apprentice instrument mechanic, trade apprentice machinist. ಈ ರೀತಿಯಾಗಿ ಟೋಟಲ್ ಆಗಿ ನಮ್ಮ ಕರ್ನಾಟಕದವರಿಗೆ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದ್ರ ಜೊತೆಗೆ ಇನ್ನೂ ಹಲವಾರು ಟ್ರೇಡ್ಗಳು ಇದ್ದಿರ್ತಾವೆ, ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ. ಇದರಲ್ಲಿ ಈಗ ಟೋಟಲ್ ಆಗಿ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಯು ಆರಲ್ಲಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು ಒ ಬಿ ಸಿಯಲ್ಲಿ ಒಂದು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಐದು ಪೋಸ್ಟ್ ಅಷ್ಟೇ ಖಾಲಿ ಇದ್ದಿರ್ತಾವೆ. ಇದು ಒಂದನೇ ಟ್ರೇಡ್ ಆಯ್ತು. ಮತ್ತು ಎರಡನೇ ಟ್ರೇಡ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೆಕ್ನಿಷಿಯನ್ಸ್ ಅಪ್ರೆ ಅಪ್ರೆಂಟಿಸ್ ಮೆಕ್ಯಾನಿಕಲ್ ಮತ್ತು ಟೆಕ್ನಿಷಿಯನ್ಸ್ ಅಪ್ರೆಂಟಿಸ್ ಎಲೆಕ್ಟ್ರಿಕಲ್ ಮತ್ತು ಟೆಕ್ನಿಷಿಯನ್ಸ್ ಅಪ್ರೆಂಟಿಸ್ ಇನ್ಸ್ಟ್ರುಮೇಷನ್ ಮತ್ತು technicians apprentice civil, technicians apprentice electrical and electronics ಮತ್ತು ಟೆಕ್ನಿಷಿಯನ್ಸ್ ಅಪ್ರೆಂಟಿಸ್ ಎಲೆಕ್ಟ್ರಿಷಿಯನ್. ಈ ರೀತಿಯಾಗಿ ಇದರಲ್ಲಿ ಟೋಟಲ್ ಆಗಿ ಹದಿನೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಅದರಲ್ಲಿ ಐದು ಪೋಸ್ಟ್ಗಳು, ಇದರಲ್ಲಿ ಹದಿನೈದು ಪೋಸ್ಟ್ಗಳು. ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಯು ಆರಲ್ಲಿ ಏಳು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ ಮತ್ತು ಎಸ್ ಸಿಯಲ್ಲಿ ಒಂದು ಪೋಸ್ಟ್ಗಳು, ಎಸ್ ಟಿಯಲ್ಲಿ ಎರಡು ಪೋಸ್ಟ್ಗಳು, ಇ ಡಬ್ಲ್ಯೂ ಎಸ್ನಲ್ಲಿ ಒಂದು ಪೋಸ್ಟ್ಗಳು, ಒ ಬಿ ಸಿಯಲ್ಲಿ ನಾಲ್ಕು ಪೋಸ್ಟ್ಗಳು. ಈ ರೀತಿಯಾಗಿ ಇದರಲ್ಲಿ ಹದಿನೈದು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ ಮತ್ತು ಅದರಲ್ಲಿ ಐದು ಪೋಸ್ಟ್ಗಳು. ಟೋಟಲ್ ಆಗಿ ನಮ್ಮ ಕರ್ನಾಟಕದವ್ರಿಗೆ ಇಪ್ಪತ್ತು ಪೋಸ್ಟ್ಗಳು ಇದ್ದಿರ್ತವೆ. ಇವು ನೋಡ್ಕೋಬೋದು ಸ್ನೇಹಿತರೆ. ಇವು ನಂಬರ್ ಏನು ಕೊಟ್ಟಿರ್ತಾರೆ, ಈ ನಂಬರ್ದನ್ನ ಕ್ವಾಲಿಫಿಕೇಷನ್ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ for discipline code one six eleven sixteen twenty one. ಈ ಕೋಡ್ಗಳನ್ನ ನೀವು ನೋಡ್ಕೋಬೋದು ಸ್ನೇಹಿತರೆ. ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಈ ಕೋಡ್ಗಳನ್ನ ನೋಡಿಕೊಂಡು ಮತ್ತು ಇದ್ರ ಮುಂದೆ ಕ್ವಾಲಿಫಿಕೇಷನ್ ನೋಡ್ಕೋಬೋದು. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ ಇಲ್ಲಿ ನೋಡ್ಬೋದು. ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು ಮತ್ತು full ti full time two years I T I course complete ಮಾಡಿರ್ಬೇಕು ಮತ್ತು ಎನ್ ಸಿ ವಿ ಟಿ ಮತ್ತು ಎಸ್ ಸಿ ವಿ ಟಿ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಈ ರೀತಿಯಾಗಿ ನೀವೇನಾದರೂ ಹೊಂದಿದ್ರಂದ್ರೆ ಈ ಟ್ರೇಡ್ಗಳಿಗೆ ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಎರಡನೇ ಟ್ರೇಡ್ಗಳು ನೋಡ್ತಾ ಹೋಗೋದಾದರೆ ನಂಬರ್ಗಳು ನೋಡ್ಬೋದು. ಇಲ್ಲಿ ಡಿಸಿಪ್ಲಿನ್ ಕೂಡ two seven twelve eleven twenty two.
ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸ್ತಿರಲ್ಲ, ಇಲ್ಲಿ ನೋಡ್ಬೋದು. ಇಲ್ಲಿ ಒಂದನೇದಕ್ಕೆ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು ಮತ್ತು two years full time I T I course complete ಮಾಡಿರ್ಬೇಕು ಮತ್ತು ಅದ್ರ ಜೊತೆಗೆ ಎನ್ ಸಿ ವಿ ಟಿ ಮತ್ತು ಎಸ್ ಸಿ ವಿ ಟಿ ಸರ್ಟಿಫಿಕೇಟ್ಗಳನ್ನ ಹೊಂದಿರಬೇಕು. ಇದಕ್ಕೂ ಕೂಡ ಈ ರೀತಿ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಮತ್ತು ಮೂರನೇ ಪೋಸ್ಟ್ ನೋಡ್ಬೋದು. ಇಲ್ಲಿ ಡಿಸಿಪ್ಲಿನ್ ಕೋಡ್ಗಳು ನೋಡ್ತಾ ಹೋಗೋದಾದರೆ three eight thirteen eighteen twenty three. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಿರಲ್ಲ, ಇಲ್ಲಿ ನೋಡ್ಬೋದು. ಇಲ್ಲಿ ಹತ್ತನೇ ತರಗತಿ ಕಂಪ್ಲೀಟ್ ಆಗಿ ಮಾಡಿರ್ಬೇಕು. ಇದ್ರ ಜೊತೆಗೆ two years full time I T I course, ಅದ್ರ ಎಲೆಕ್ಟ್ರಿಷಿಯನ್. ಇಲ್ಲಿ ನೋಡ್ಬೋದು, ಇಲ್ಲಿ ಎಲೆಕ್ಟ್ರಿಷಿಯನ್ ಮೆಕ್ಯಾನಿಕ್ನಲ್ಲಿ ಎನ್ ಸಿ ವಿ ಟಿ ಮತ್ತು ಎಸ್ ಸಿ ವಿ ಟಿ ಏನಾದ್ರೂ ಏನು ಹೊಂದಿದ್ರಂದ್ರೆ ಇದಕ್ಕೆ ಅರ್ಜಿನ ಹಾಕ್ಬೋದು. ಸ್ನೇಹಿತರೆ, ಉಳಿದಿದ್ದೆಲ್ಲ ನೋಡ್ಕೋಬೋದು. ಸೇಮ್ ಒಂದೊಂದಕ್ಕೆ ಕ್ವಾಲಿಫಿಕೇಷನ್ ಅದೇ ರೀತಿಯಾಗಿದ್ದಿರ್ತೈತಿ. ಉಳಿದ ಉಳಿದಕ್ಕೆ ಒಂದೊಂದು ಬೇರೆ ಬೇರೆ ರೀತಿಯ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಈ ಕೋಡ್ಗೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಕೋಡ್ ನಂಬರ್ ನೋಡ್ಬೋದು ಇಲ್ಲಿ twenty nine thirty five forty one forty seven fifty three. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ, ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ three years regular full time diploma in civil engineering. ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ವರ್ಷ ನೀವು ಡಿಪ್ಲೊಮಾ ಕೋರ್ಸ್ ಕಂಪ್ಲೀಟ್ ಮಾಡಿರ್ಬೇಕು, ಅದು ಸಿವಿಲ್ ಸಿವಿಲ್ ಇಂಜಿನಿಯರಿಂಗ್ ಒಳಗೆ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಐವತ್ತು ಪರ್ಸೆಂಟ್ ಮಾರ್ಕ್ಸ್, ನೀವು ಐವತ್ತು ಪರ್ಸೆಂಟನ್ನು ಹೊಂದಿರಬೇಕು. ಅದು ನೋಡ್ಬೋದು ಇಲ್ಲಿ general, E W S, O B C, N C L ವರ್ಗದ ಅಭ್ಯರ್ಥಿಗಳಿಗೆ ಐವತ್ತು ಪರ್ಸೆಂಟ್ ಆಗಿರಬೇಕು. ಮತ್ತು ಅದೇ ರೀತಿಯಾಗಿ S C, S T, P W D ವರ್ಗದ ಅಭ್ಯರ್ಥಿಗಳಿಗೆ ನಲ್ವತ್ತೈದು ಪರ್ಸೆಂಟ್ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಸ್ನೇಹಿತರೆ, ಉಳಿದಿದ್ದ ಟ್ರೇಡ್ಗಳು ನೋಡ್ಕೋಬೋದು. ಅಪ್ಪ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಇವೆಲ್ಲ ನೀವು ನೋಡ್ಕೋಬೋದು. ಒಂದೇದು ಈ ಕೋಡ್ ವೈಸ್ ಮತ್ತು ಇದು ಕ್ವಾಲಿಫಿಕೇಷನ್ ನೋಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ ನೀವು ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಮಿನಿಮಮ್ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ ಇಪ್ಪತ್ನಾಲ್ಕು ವರ್ಷ ವಯಸ್ಸನ್ನು ಹೊಂದಿರಬೇಕು. ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಎಸ್ ಸಿ, ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಐದು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಅಂದರೆ ನೀವು ಇಪ್ಪತ್ತೊಂಬತ್ತು ವಯಸ್ಸಿನ ಇದ್ದರೂ ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಒ ಬಿ ಸಿ ಮತ್ತು ಎನ್ ಸಿ ಎಲ್ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಮೂರು ವರ್ಷ, ಅಂದರೆ ನೀವು ಇಪ್ಪತ್ತೇಳು ವರ್ಷ ತನಕ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ಯಾರು ಕಂಪ್ಲೀಟ್ ಆಗಿರ್ತಾವೋ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ ಒಂದೇದು ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಾಗಿ ನಿಮ್ಗೆ ಒಂದೇದೇ ಎಕ್ಸಾಮ್ ಇರಂಗಿಲ್ಲ. ಇಲ್ಲಿ ನೋಡ್ಬೋದು, ಶಾರ್ಟ್ ಲಿಸ್ಟ್ ಇರ್ತೈತಿ. ಅವನು ಟೆಂತ್ ಬೇಸ್ಡ್ ಮಾರ್ಕ್ಸ್ ಮೇಲೆ ನಿಮ್ಗೆ ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಯಾವುದೇ ರೀತಿಯಾಗಿ ನಿಮ್ಗೆ ರಿಟನ್ ಎಕ್ಸಾಮ್ ಕೂಡ ಇರಂಗಿಲ್ಲ ಮತ್ತು ಅದ್ರ ಜೊತೆಗೆ ಇಂಟರ್ವ್ಯೂ ಕೂಡ ಇರಂಗಿಲ್ಲ. ಕೇವಲ ನಿಮ್ಗೆ ಟೆಂತ್ ಪರ್ಸೆಂಟೇಜ್ ಮೇಲೆ ಸೆಲೆಕ್ಷನ್ ಸೆಲೆಕ್ಷನ್ ಮಾಡ್ಕೋತಾರೆ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಸಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, H T T P S W W dot I O C L dot com apprenticeship ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತು ಆಗಲೇ ತಿಳಿಸಿಕೊಂಡಂತೆ ಇಲ್ಲಿ ನೋಡ್ಬೋದು, ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ ಮತ್ತು ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಐದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ ಸ್ನೇಹಿತರೆ. ಇಷ್ಟರೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ.